ಎಸ್ವೈಎಸ್ ವಿರಾಜಪೇಟೆ ಝೋನ್ ಸಮಿತಿ ವತಿಯಿಂದ ಚಿಟ್ಟಡೆಯಲ್ಲಿ ಏರ್ಪಡಿಸಿದ್ದ ಇಗ್ನೈಟ್ ಮೀಟ್ ಲೀಡರ್ಸ್ ಕ್ಯಾಂಪ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಚಿಟ್ಟಡೆ ಮದ್ರಸಾ ಸಭಾಂಗಣದಲ್ಲಿ ಎಸ್ವೈಎಸ್ ವಿರಾಜಪೇಟೆ ಝೋನ್ ಅಧ್ಯಕ್ಷ ಹಮ್ಜಾ ಮದನಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಝೋನ್ ಕೋಶಾಧಿಕಾರಿ ಮಹದಿ ಅಹಮದ್ ತಂಗಳ್ ಪ್ರಾರ್ಥನೆ ನೆರವೇರಿಸಿ, ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಮುನೀರ್ ಮಹಳರಿ ಉದ್ಘಾಟಿಸಿ ಮಾತನಾಡಿದರು. ಎಸ್ವೈಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್ ಮಾತನಾಡಿ, ಸಂಘಟನೆಯಿಂದಾಗುವ ಪ್ರಯೋಜನ ಹಾಗೂ ವಿರಾಜಪೇಟೆ ಝೋನ್ ಸಮಿತಿ ಏರ್ಪಡಿಸಿರುವ ಇಗ್ನೈಟ್ ಮೀಟ್ ಕಾರ್ಯಕ್ರಮ ಶ್ಲಾಘನೀಯವಾದದ್ದು. ಎಲ್ಲ ಸರ್ಕಲ್ ಮತ್ತು ಯೂನಿಟ್ಗಳಲ್ಲಿ ಕೂಡ ಕಾರ್ಯಕ್ರಮ ಆಯೋಜನೆಗೊಳ್ಳುವಂತಾಗಲಿ ಅಂತ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಜಿಲ್ಲಾ ಇಗ್ನೈಟ್ നടത്തുമ്പോൾ പ്രധാനമായും എല്ലാ സോണുകളിലും സർക്കിളുകളിലും അതുപോലെ യൂണിറ്റുകളിലും എല്ലാ ഇടങ്ങളിലും ഉസ്താദ് നേരത്തെ പറഞ്ഞതുപോലെ തന്നെ സംഘടനയെ പറ്റി വളരെ ഡീപ്പായ നിലക്ക് പഠിക്കണം. അതിനു വേണ്ടിയിട്ട് തന്നെയാണ് ഇഗ്നൈറ്റ് ഉദ്ദേശിച്ചിട്ടുള്ളത്. ഒരുപാട് ശബ്ദകോലാഹലങ്ങളുണ്ടാക്കി സമ്മേളനങ്ങൾ കഴിക്കുമ്പോൾ അതിൽ നമ്മുടെ പ്രവർത്തകർക്ക് വേണ്ടതൊന്നും ലഭ്യമാകുന്നില്ല.
ಚಿಟ್ಟಡೆ ಮಹಲ್ ಖತೀಬರಾದ ಜಬ್ಬಾರ್ ಫಾಲಿಳಿ, ಎಸ್ಎಸ್ಎಫ್ ಜಿಲ್ಲಾಧ್ಯಕ್ಷ ಕಮರುದ್ದೀನ್ ಅನ್ಸಾರಿ, ಪ್ರಧಾನ ಕಾರ್ಯದರ್ಶಿ ಜುನೈದ್ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಬಳಿಕ ನಡೆದ ತರಗತಿ ಉಪನ್ಯಾಸಕ್ಕೆ ಉಮ್ಮರ್ ಸಕಾಫಿ ಚದಲಯಂ ನೇತೃತ್ವ ನೀಡಿ ಸಂಘಟನೆಯ ಮತ್ತು ಅದರ ಮಹತ್ವದ ಕುರಿತು ಮಾತನಾಡಿದರು. ಈ ಸಂದರ್ಭ ಎಸ್ವೈಎಸ್ ರಾಜ್ಯ ನಾಯಕ ಅಹಮದ್ ಮದನಿ, ಜಿಲ್ಲಾ ಸಮಿತಿಯ ಇಸಾಬಾ ಕಾರ್ಯದರ್ಶಿ ಬಶೀರ್, ಕಲ್ಚರಲ್ ಕಾರ್ಯದರ್ಶಿ ಸಲಾಂ ಗೋಣಿಕೊಪ್ಪ, ಮಾಧ್ಯಮ ಕಾರ್ಯದರ್ಶಿ ಅಶ್ರಫ್, ವಿರಾಜಪೇಟೆ ಝೋನ್ನ ಶಿಯಾಬುದ್ದೀನ್ ತಂಗಳ್, ಚಿಟ್ಟಡೆ ಜಮಾತ್ ಅಧ್ಯಕ್ಷ ಅಬ್ಬಾಸ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.